ನಮಸ್ಕಾರ. ಇವತ್ತು ನಾವು ಶ್ರೀಕೃಷ್ಣನ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ.
ಹೌದು.
ಅವನ ಜೀವನದ ಒಂದು ಸಮಗ್ರ ನೋಟ, ಭಾಗವತ ಪುರಾಣ, ಮಹಾಭಾರತ ಈ ಗ್ರಂಥಗಳ ಆಧಾರದ ಮೇಲೆ. ಅವನ ಜನನದಿಂದ ಹಿಡಿದು ಆ ಅಂತಿಮ ಕ್ಷಣಗಳವರೆಗೆ ಏನಿದರ ಮಹತ್ವ ಅಂತ. ಸರಿ, ಇದನ್ನು ಬಿಡಿಸಿ ನೋಡೋಣ.
ಖಂಡಿತ. ನೋಡಿ, ಕೃಷ್ಣನ ಕತೆ ಅಂದ್ರೆ ಅದು ಕೇವಲ ಪೌರಾಣಿಕ ಕತೆ ಅಲ್ಲ. ಅದೊಂದು ಹೇಗೆ ಹೇಳೋದು, ತತ್ವಶಾಸ್ತ್ರ, ಸಂಸ್ಕೃತಿ, ಭಕ್ತಿ ಎಲ್ಲವನ್ನೂ ಒಳಗೊಂಡಿದೆ.
ಹೌದು.
ಅವನ ಜೀವನದ ಪ್ರತಿ ಹಂತ, ಆ ಲೀಲೆಗಳು ಅಂತೀವಲ್ಲ, ಅವುಗಳಲ್ಲಿ ಆಳವಾದ ಸಂದೇಶಗಳಿದೆ. ಸುಮ್ಮನೆ ನಡೆದ ಘಟನೆಗಳಲ್ಲ ಅವು. ಧರ್ಮ, ಪ್ರೀತಿ, ಜೀವನ ಪಾಠಗಳು.
ಅದ್ಭುತ. ಹಾಗಾದ್ರೆ ಆ ಜನನದಿಂದಲೇ ಶುರು ಮಾಡೋಣ ಅಲ್ವಾ?
ಸರಿ.
ದೇವಕಿ ವಸುದೇವರ 8ನೇ ಮಗು.
ಹಾ.
ಕಂಸನ ಸೆರೆಮನೆಯಲ್ಲಿ ಹುಟ್ಟಿದ್ದು.
ಹೌದು. ಕಂಸನಿಗೆ ಆ ಭವಿಷ್ಯವಾಣಿ ಬೇರೆ ಗೊತ್ತಿತ್ತು, ತನ್ನ ಸೋದರಳಿಯನಿಂದಲೇ ಸಾವು ಅಂತ.
ಅದೇ. ಆದ್ರೆ ಕೃಷ್ಣ ಹುಟ್ಟಿದ ರಾತ್ರಿ ಎಲ್ಲ ಪವಾಡದ ಹಾಗೆ ಆಯಿತು. ಕಾವಲುಗಾರರಿಗೆ ನಿದ್ದೆ, ಬಾಗಿಲುಗಳು ತಾನಾಗೆ ತೆರೆದವು. ಇದು ಕೇವಲ ಪಾರಾಗೋದಕ್ಕಿಂತ ಹೆಚ್ಚು ಅಂತ ಅನ್ಸುತ್ತೆ ಅಲ್ವಾ?
ಖಚಿತವಾಗಿ. ಅದು ಕೇವಲ ಪವಾಡ ಅಲ್ಲ. ಕೃಷ್ಣನ ಅವತಾರ ಅಂದ್ರೆ ಆ ದೈವಿಕ ಶಕ್ತಿ ಅದು ದುಷ್ಟಶಕ್ತಿಗಿಂತ ದೊಡ್ಡದು ಅನ್ನೋದರ ಸಂಕೇತ ಅದು.
ಹೌದು.
ಮತ್ತೆ ವಸುದೇವರು ಆ ತುಂಬಿ ಹರಿಯೋ ಯಮುನೆಯನ್ನ ದಾಟಿ ಕೃಷ್ಣನನ್ನ ಗೋಕುಲಕ್ಕೆ ಸೇರ್ಸಿದ್ರಲ್ಲ.
ಆ ದೃಶ್ಯ.
ಹೌದು, ಪ್ರಕೃತಿಯೇ ಆ ದೈವಿಕ ಉದ್ದೇಶಕ್ಕೆ ಸಹಾಯ ಮಾಡುತ್ತು ಅನ್ನೋದನ್ನ ತೋರಿಸುತ್ತೆ.
ಆಮೇಲೆ ಗೋಕುಲ, ವೃಂದಾವನದಲ್ಲಿ ಅವನ ಬಾಲ್ಯ, ತುಂಟಾಟ, ಬೆಣ್ಣೆ ಕದಿಯೋದು, ಗೋಪಾಲಕರ ಜೊತೆ ಆಟ.
ಹಾ, ಆ ಲೀಲೆಗಳು.
ಆದರೆ ಅದೇ ಸಮಯದಲ್ಲಿ ಕಂಸ ಕಳಿಸಿದ ರಾಕ್ಷಸರನ್ನು ಸಂಹಾರ ಮಾಡಿದ್ದ ಅಲ್ವಾ? ಪೂತನ, ತೃಣಾವರ್ತ.
ಹೌದು ಹೌದು. ಆ ಬಾಲ್ಯದ ಲೀಲೆಗಳು ಬರೀ ಆಟಗಳಲ್ಲ, ಅವು ಅವನ ದೈವಿಕ ಶಕ್ತಿ, ರಕ್ಷಣೆ ಮತ್ತೆ ಭಕ್ತರ ಜೊತೆಗಿನ ಆ ಪ್ರೀತಿಯ ಸಂಬಂಧವನ್ನ ತೋರಿಸುತ್ತೆ.
ವಿಶೇಷವಾಗಿ ಆ ಗೋವರ್ಧನಗಿರಿಯನ್ನ ಎತ್ತಿ ಹಿಡಿದ ಘಟನೆ, ಇಂದ್ರನ ಕೋಪದಿಂದ ಎಲ್ಲರನ್ನೂ ರಕ್ಷಿಸಿದ್ದು.
ಹೌದು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಗೋವರ್ಧನ ಘಟನೆ ಬರೀ ಶಕ್ತಿ ಪ್ರದರ್ಶನ ಅಲ್ಲ. ಅದು ಅಂದಿನ ವೈದಿಕ ಪೂಜಾ ಪದ್ಧತಿಗಳಿಗೆ ಒಂದು ರೀತಿಯ ಸವಾಲ್ ಕೂಡ. ಇಂದ್ರನ ಪೂಜೆ ಬದಲು ಪ್ರಕೃತಿಯಾದ ಗಿರಿಯನ್ನೇ ಪೂಜಿಸಿ ಅಂದಿತ್ತು.
ಓ ಹೌದು.
ಭಗವಂತ ಎಲ್ಲೆಡೆ ಇದ್ದಾನೆ, ತನ್ನ ಭಕ್ತರನ್ನ ನೇರವಾಗಿ ಕಾಪಾಡ್ತಾನೆ ಅನ್ನೋ ಸಂದೇಶ. ಮತ್ತೆ ರಾಧೆ ಮತ್ತು ಗೋಪಿಯರ ಜೊತೆಗಿನ ಆ ರಾಸಲೀಲೆ.
ಆ ರಾಸಲೀಲೆ.
ಅದು ದೈಹಿಕ ಆಕರ್ಷಣೆ ಅಲ್ಲ, ಅದು ಆತ್ಮ ಪರಮಾತ್ಮದ ನಡುವಿನ ದೈವಿಕ ಪ್ರೀತಿಯ ಒಂದು ರೂಪಕ.
ಮುಂದೆ ಕೃಷ್ಣ ಯೌವನಕ್ಕೆ ಬಂದಾಗ ಮಥುರೆಗೆ ಹೋಗ್ತಾನೆ, ಕಂಸನನ್ನ ಕೊಲ್ತಾನೆ.
ಧರ್ಮ ಸಂಸ್ಥಾಪನೆಯ ಮೊದಲ ಹೆಜ್ಜೆ ಅದು.
ತಂದೆ ತಾಯಿಗಳ ಬಿಡುಗಡೆ, ಉಗ್ರಸೇನನಿಗೆ ಮತ್ತೆ ಪಟ್ಟ. ಇಲ್ಲಿಂದ ಅವನ ಪಾತ್ರ ಪೂರ್ತಿ ಬದಲಾಗತ್ತೆ. ಗೋಪಾಲಕನಿಂದ
ರಾಜತಾಂತ್ರಿಕ, ಯೋಧ, ದ್ವಾರಕೆಯ ಸ್ಥಾಪಕ.
ಹೌದು. ಮತ್ತೆ ಮಹಾಭಾರತದಲ್ಲಿ ಅವನ ಪಾತ್ರ, ಪಾಂಡವರ ಪರವಾಗಿ ನಿಂತಿದ್ದು, ಅರ್ಜುನನ ಸ್ನೇಹಿತ, ಮಾರ್ಗದರ್ಶಕ.
ಇದನ್ನು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಪಾಂಡವರು ಧರ್ಮದ ಪರ ಇದ್ರು, ಅದಕ್ಕೆ ಕೃಷ್ಣ ಅವರ ಪರ ನಿಂತಿದ್ದು.
ಅವನು ಗುರಿ ಧರ್ಮಸ್ಥಾಪನೆ, ಅದಕ್ಕೆ ಯುದ್ಧ ಬೇಡ ಅಂತ ಸಂಧಾನಕ್ಕೂ ಪ್ರಯತ್ನಪಟ್ಟಿದ್ದು.
ಆಮೇಲೆ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಹೇಳಿದ ಭಗವದ್ಗೀತೆ.
ಆಹಾ.
ಇವತ್ತಿಗೂ ಅದರ ಪ್ರಸ್ತುತತೆ ಕಡಿಮೆ ಆಗಿಲ್ಲ. ಯುದ್ಧದ ಆ ಗೊಂದಲದಲ್ಲಿ ಕರ್ತವ್ಯ, ಜ್ಞಾನ, ಭಕ್ತಿ ಈ ಎಲ್ಲದರ ಬಗ್ಗೆ ಹೇಳಿದ ಮಾತುಗಳು.
ನಿಜಕ್ಕೂ ಗೀತೆ ಕೇವಲ ಧರ್ಮಗ್ರಂಥ ಅಲ್ಲ, ಅದೊಂದು ಜೀವನದ ಕೈಪುಡಿ.
ಹೌದು.
ನಿನ್ನ ಕೆಲಸವನ್ನ ನೀನು ಮಾಡು, ಫಲದ ಬಗ್ಗೆ ಚಿಂತೆ ಬೇಡ ಅನ್ನೋ ನಿಷ್ಕಾಮ ಕರ್ಮ ಇದೆಯಲ್ಲ, ಅದು ಅದರ ತಿರುಳು.
ಅವನು ನೇರವಾಗಿ ಯುದ್ಧ ಮಾಡದೇ ಇದ್ರು
ಅವನ ಮಾರ್ಗದರ್ಶನ, ಅವನ ತಂತ್ರಗಾರಿಕೆಯೇ ಪಾಂಡವರ ಗೆಲುವಿಗೆ ಮುಖ್ಯ ಕಾರಣ. ಅದು ಜ್ಞಾನದ ಶಕ್ತಿ.
ಆದ್ರೆ ಯುದ್ಧದ ನಂತರ ಆ ಯಾದವ ಕುಲದ ಅಂತ್ಯ ಇದೆಯಲ್ಲ, ಅದು ತುಂಬಾ ದುರಂತ ಅನಿಸುತ್ತೆ. ಶಾಪ, ಅಹಂಕಾರದಿಂದ ತಮ್ಮ ತಮ್ಮಲ್ಲೇ ಹೊಡೆದಾಡಿ ನಾಶವಾದ್ರು. ಕೃಷ್ಣ ಯಾಕೆ ತಡೆಯಲಿಲ್ಲ?
ಇದು ಸ್ವಲ್ಪ ಕಠಿಣ ಪ್ರಶ್ನೆ. ಬಹುಶಃ ಯಾದವರ ನಾಶ ಅನ್ನೋದು ಅಹಂಕಾರದ, ಸ್ವಯಂ ನಾಶದ ಪರಿಣಾಮಗಳನ್ನು ತೋರಿಸುತ್ತೆ. ಕೃಷ್ಣನ ಅವತಾರದ ಉದ್ದೇಶ ಮುಗಿದ ಮೇಲೆ ಅದು ಕೂಡ ನಿಯಮದ ಭಾಗವಾಗಿತ್ತೇನೋ.
ಕರ್ಮದ ನಿಯಮ.
ಹೌದು, ಕರ್ಮ ಮತ್ತು ಕಾಲದ ಅನಿವಾರ್ಯತೆ. ಬಲರಾಮನ ನಿರ್ಗಮನ ಕೂಡ ಅದನ್ನೇ ಸೂಚಿಸುತ್ತೆ.
ಕೊನೆಗೆ ಕೃಷ್ಣನ ದೇಹತ್ಯಾಗ ಪ್ರಭಾಸ ತೀರ್ಥದಲ್ಲಿ ಜರ ಅನ್ನೋ ಬೇಡನ ಬಾಣದಿಂದ.
ಹೌದು.
ಆ ಬೇಡನನ್ನು ಕ್ಷಮಿಸಿದ್ದು ಕರುಣೆಯ ಪ್ರತೀಕ. ಇದು ದ್ವಾಪರ ಯುಗದ ಅಂತ್ಯ, ಕಲಿಯುಗದ ಆರಂಭ ಅಂತ ಹೇಳ್ತಾರೆ.
ಹೌದು. ಕೃಷ್ಣನ ನಿರ್ಯಾಣ ಕೂಡ ಒಂದು ಲೀಲೆ ಇದ್ದ ಹಾಗೆ. ಸಾವಿನ ಭಯವನ್ನ ಮೀರಿ ಆತ್ಮದ ನಿರಂತರತೆಯನ್ನ, ಯುಗ ಬದಲಾವಣೆಯನ್ನ ಅದು ಸಂಕೇತಿಸುತ್ತೆ. ಅದೊಂದು ಉದ್ದೇಶಪೂರ್ವಕ ನಿರ್ಗಮನದ ಹಾಗೆ ಕಾಣುತ್ತೆ.
ಹಾಗಾದ್ರೆ ಇದೆಲ್ಲದರಿಂದ ನಾವು ಕಲಿಯೋದು ಏನು? ಕೃಷ್ಣ ಇವತ್ತಿಗೂ ಪ್ರೀತಿ, ಜ್ಞಾನ, ಧೈರ್ಯದ ಸಂಕೇತ. ವಿಷ್ಣುವಿನ 8ನೇ ಅವತಾರವಾಗಿ ಪೂಜೆಗೊಳ್ಳುತ್ತಾನೆ.
ಖಂಡಿತ.
ಜನ್ಮಾಷ್ಟಮಿ, ಹೋಳಿ ಹಬ್ಬಗಳು ಅವನ ನೆನಪನ್ನ ಜೀವಂತವಾಗಿ ಇಟ್ಟಿವೆ.
ಹೌದು. ಕೃಷ್ಣನ ಜೀವನ, ಅವನ ಬೋಧನೆಗಳು, ವಿಶೇಷವಾಗಿ ಭಗವದ್ಗೀತೆ, ಇವೆಲ್ಲ ನಮ್ಮ ಸಂಗೀತ, ಕಲೆ, ಸಾಹಿತ್ಯ, ತತ್ವಶಾಸ್ತ್ರದಲ್ಲಿ ಇವತ್ತಿಗೂ ಜೀವಂತವಾಗಿವೆ. ಅವು ಹಳೆ ಕತೆಗಳಲ್ಲ, ಸಾರ್ವಕಾಲಿಕ ಸತ್ಯಗಳು. ಇಲ್ಲೊಂದು ಮುಖ್ಯವಾದ ಚಿಂತನೆ ಮೂಡುತ್ತೆ ಗೊತ್ತಾ?
ಹೇಳಿ.
ಸಾವಿರಾರು ವರ್ಷಗಳ ಹಿಂದೆ ಆ ಯುದ್ಧಭೂಮಿಯಲ್ಲಿ ಹೇಳಿದ ಮಾತುಗಳು, ಆ ಜ್ಞಾನ, ಇವತ್ತಿನ ಈ ವೇಗದ, ಸಂಕೀರ್ಣ ಜಗತ್ತಿನಲ್ಲಿ ನಮ್ಮ ದಿನನಿತ್ಯದ ಸವಾಲುಗಳನ್ನ, ನೈತಿಕ ಗೊಂದಲಗಳನ್ನ ಎದುರಿಸೋಕೆ ಹೇಗೆ ನಿಜವಾದ ದಾರಿದೀಪ ಆಗ್ಬೋದು? ಇದ್ರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡ್ಬೇಕನ್ಸುತ್ತೆ.